ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಹೆಸರು ಶೆರಿನ್ ರಂಗಸ್ವಾಮಿ ಅಂತ. ಇವರು ಡಾಕ್ಟರ್ ಸಾದರ್ ಪಾಷಾ. ಸೊ ನಮ್ಮದು ಫ್ಯಾಮಿಲಿ ಓನ್ಡ್ ಬಿಸ್ನೆಸ್ ಇದು. ಅರಕಲ್ಗೂಡು ತಾಲೂಕು, ಹಾಸನ್ ಡಿಸ್ಟ್ರಿಕ್ಟ್, ದೊಡ್ಡಮಗ್ಗೆ ಅಂತ ಊರು. ಅಲ್ಲಿ ನಾವು ಆ, ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಕೃಷಿಲಿ ಬೇರೆ ಬೇರೆ ಲಾರ್ಜ್ ಸ್ಕೇಲಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಏಕರ್ಸ್ ಪ್ಲಾಂಟೇಷನಲ್ಲಿ ಎಲ್ಲ ರೀತಿ ಹಾರ್ಟಿಕಲ್ಚರ್ ಕ್ರಾಪ್ಸ್ ಇರ್ಬೋದು, ಪ್ಲಾಂಟೇಶನ್ ಕ್ರಾಪ್ಸ್ ಇರ್ಬೋದು, short term, long term crops, ಈ ಥರದ್ದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೃಷಿದೊಂದು extended wing dairy farm. So ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒನ್ ತೌಸಂಡ್ ಕೌಸ್ ಇರೋದೊಂದು ಡೈರಿ ಫಾರ್ಮ್ ನಮ್ಮ ಹತ್ರ ಇದೆ. ಸೊ ಅಲ್ಲಿಂದ ನಾವು ಅದನ್ನು ಕ್ವಾಲಿಟಿ ಮಿಲ್ಕ್, ಅಂದರೆ ಯಾವ ಹಸುಗಳನ್ನ ನಾವು ಹಿಂಸೆ ಕೊಡ್ದಂಗೆ, ಅಂದರೆ ಕಟ್ಟಾಕದೆ, ಮೂಗ್ದಾರ ಹಾಕದೆ, ಫ್ರೀ ರೇಂಜಲ್ಲಿ ಸಾಕೊಂಡು ಅದನ್ನು ನೀವು ಇಲ್ಲಿ ನೋಡ್ಬೋದು. ಅದಕ್ಕೆ ಕಂಪ್ಲೀಟ್ ಇದನ್ನ ಕೊಟ್ಟಿದ್ದೀವಿ, ಫ್ರೀಡಮ್ ಕೊಟ್ಟಿದ್ದೀವಿ. ಆ, ಯಾವುದೇ ರೀತಿ ಮೂಗ್ದಾರ ಇಲ್ಲ. ಅದಕ್ಕೆ ಅದರದ್ದೇ ಆದಂಥ ನ್ಯಾಚುರಲ್ ಬಿಹೇವಿಯರ್ಸ್ನ ಎಕ್ಸಿಬಿಟ್ ಮಾಡೋಕ್ಕೆ ಒಂದು ಫ್ರೀಡಮ್ ಕೊಟ್ಟಿದ್ದೀವಿ. Plus unlimited food, water, T M R feed ಅಂತ ಏನು ಹೇಳ್ತೀವಿ, ಅದನ್ನು ಕೊಟ್ಕೊಂಡು. ಇದು ಒಂದು ಬ್ರೀಫ್ ಆಗಿ ಅಷ್ಟೇ ಒಂದು ಡೈರಿ ಬಗ್ಗೆ. ಟೆಕ್ನಾಲಜಿ ಬ್ಯಾಕ್ ಅಂದರೆ ಪ್ರತಿಯೊಂದು ಹಸುಗೂ ಒಂದು ಸ್ಮಾರ್ಟ್ ವಾಚ್ ಥರ ಪೆಡೋಮೀಟರ್ನ ನಾವು ಹಾಕಿ ಟೋಟಲ್ ಇಸ್ರೇಲಿ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ. ಟೆಕ್ನಾಲಜಿಲಿ ಹೆಂಗೆ ಅಂದರೆ, ಪ್ರತಿಯೊಂದು ಹಸುದು ವೈಟಲ್ಸ್ ಇರ್ಬೋದು, ಅದರದ್ದು ಬಿಹೇವಿಯರು, ಅದರದ್ದು ಇಂಟೆನ್ಷನ್ಸ್ ಪ್ರತಿಯೊಂದು ನಮಗೆ ಸಿಸ್ಟಮಲ್ಲಿ ಗೊತ್ತಾಗುತ್ತೆ. ಆ, ಯಾವ ಲೆವೆಲ್ಗೆ ಅಂದರೆ, ಒಂದು ಹಸು ಬೇಜಾರು ಮಾಡ್ಕೊಂಡಿದ್ರೆ, ಅಂದರೆ ಬೇರೆ ಹಸುಗಳು ಬಂದು ಅದನ್ನ ಬುಲ್ಲಿ ಮಾಡಿ ಸೈಡಿಗೆ ಹಾಕಿದರೆ ಅದು ನಮಗೆ ನೋಟಿಫಿಕೇಶನ್ ಬರುತ್ತೆ. ಅಂದರೆ ಇಷ್ಟೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹಸುಗೆ ಏನು ಬೇಕು ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ನಮಗೇನು ಬೇಕು, ಒಂದು ರಬ್ಬರ್ ಮ್ಯಾಟ್ ಬೇಕು, ಟೈಲ್ ಫ್ಲೋರಿಂಗ್ ಬೇಕು, ಮ್ಯೂಸಿಕ್ ಬೇಕು ಹಸುಗೆ ಅಂತ ನಮ್ಮದು ತಪ್ಪು ಕಲ್ಪನೆ ಅದು. ಸೊ ಅದಲ್ಲ, ಹಸುಗೆ ಬೇಕಿರೋದು ಒಳ್ಳೆ ಫ್ರೀಡಮ್ ಬೇಕು, ಒಳ್ಳೆ ಗಾಳಿ, ಒಳ್ಳೆ ಊಟ, ಒಂದು ನೂರರಿಂದ ನೂರಿಪ್ಪತ್ತು ಲೀಟ್ರು ನೀರು ಬೇಕಾಗುತ್ತೆ ಅದಕ್ಕೆ ಡೈಲಿ ಕುಡಿಯೋದಕ್ಕೆ, ಸ್ನಾನಕ್ಕೆಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ನೋಡಿ ನಮಗೆ ಒಂದು ಸರ್ಟಿಫಿಕೇಶನ್, ಒಂದು ಸರ್ಟಿಫಿಕೇಟ್ ಸಿಕ್ಕಿದೆ. ಅದನ್ನ ಸರ್ಟಿಫೈಡ್ ಹ್ಯೂಮೇನ್ ಅಂತ.
U S ಒಂದು ಅಮೆರಿಕನ್ ಕಂಪ್ನಿ ಅದನ್ನ ವಾಲಂಟಿಯರ್ ಆಗಿ. ಸೊ ನಾ ಇಡೀ ಇಂಡಿಯಾಲಿ ನಮ್ದು ಒಂದೇ ಡೈರಿ ಇದು ಸರ್ಟಿಫೈ ಆಗಿರೋದು ಮತ್ತು we are the first dairy certified human. ಅಂದರೆ ಒಂದು ಹಸುನ ಎಷ್ಟು ಮಾನವೀಯತೆ ದೃಷ್ಟಿಲಿ ನಾವು ಕ- ಸಾಕ್ತಾ ಇದೀವಿ ಅನ್ನೋದಕ್ಕೆ ಆ ಸರ್ಟಿಫಿಕೇಟ್ ಜಸ್ಟಿಫೈ ಮಾಡುತ್ತೆ. ಸೊ ಇಷ್ಟು ದಿನ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ತಗೊಂಡಿದ್ದೀವಿ ಈ ಸ್ಟೇಜಿಗೆ ಬರೋದಕ್ಕೆ. ಈಗ ಜಸ್ಟ್ ಮಾರ್ಕೆಟಿಗೆ ಎಂಟರ್ ಆಗಿದ್ದೀವಿ. ಮಾರ್ಕೆಟಿಗೆ ಹೆಂಗೆ ಎಂಟರ್ ಆಗಿದ್ದೀವಿ ಅಂದರೆ, ವಿತ್ ಅದರಲ್ಲೂ ಕೆಲವು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ನ ಇಟ್ಕೊಂಡು. ಸೊ ಇಲ್ಲಿ ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಪ್ರಾಕ್ಟೀಸ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಒಂದು sixty seven percent of the milk ನಮ್ಮ ದೇಶದಲ್ಲಿ ಅಡಲ್ಟ್ರೇಟ್ ಆಗಿದೆ, official data F S S I ಪ್ರಕಾರ. ಸೊ ಅದನ್ನೇ ಆ ಪೇನ್ ಪಾಯಿಂಟ್ನ ನಾವು ಇಟ್ಕೊಂಡು ಮಾರ್ಕೆಟಿಗೆ ಎಂಟರ್ ಆಗಿದ್ದೀವಿ. ಮಿಲ್ಕಿಂಗ್ ಅನ್ನೋದು ನಮ್ಮದು ಬ್ರ್ಯಾಂಡ್. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನಾವು ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದೀವಿ ಮಿಲ್ಕಿಂಗ್ ಅಂತ. ಇದನ್ನ ಸ್ವಲ್ಪ ಪ್ರೀಮಿಯಮ್ ಆಗಿ ಪೊಸಿಷನ್ ಮಾಡಿದ್ದೀವಿ. ಯಾಕೆಂದ್ರೆ ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಅದಕ್ಕೆ ಕಾಸ್ಟ್ ಇನ್ಕರ್ ಆಗುತ್ತೆ. ಸೊ ಕ್ವಾಲಿಟಿ ಪ್ರಾಡಕ್ಟ್ ಬೇಕು, ಕ್ವಾಲಿಟಿ ಲೈಫ್ ಸ್ಟೈಲ್ ಬೇಕು ಹಸುಗಳಿಗೆ ಅಂದರೆ ನಾವು ಸ್ವಲ್ಪ ಟೆಕ್ನಾಲಜಿ ಹಾಕಬೇಕು, ಸ್ವಲ್ಪ ಇನ್ವೆಸ್ಟ್ ಮಾಡಿ ಮಾಡಬೇಕು. ಸೊ ಹಾಗಾಗಿ ಒಬ್ಬ ರೈತನಾಗಿ ಹದಿನೆಂಟು ಹಸುವಿಂದ ಸಾವಿರ ಹಸುಗೆ ನಾವು ಕುಟುಂಬ ಎಲ್ಲ ಸೇರಿ ಅದನ್ನ ಬಿಲ್ಡ್ ಮಾಡ್ಕೊಂತಂದಿರೋದು, ಒಬ್ಬ ರೈತನೇ ಬಿಲ್ಡ್ ಮಾಡಿರೋ ಬ್ರ್ಯಾಂಡ್ ಅಂತ ಇದನ್ನ ಹೇಳೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ.
ದಿನ ಎಷ್ಟು ಲೀಟ್ರ್ ಹಾಲು ತಮ್ಮ ಕಡೆಯಿಂದ ಹೋಗುತ್ತೆ?
ಯಾಕೆಂದ್ರೆ ಎವ್ರಿ ಡೇ ನಮ್ಮ ಫಾರ್ಮಿಂದ ಒಂದು ಸಿಕ್ಸ್ ತೌಸಂಡ್ ಲೀಟರ್ಸ್ ಮಿಲ್ಕ್ನ ಎವ್ರಿ ಡೇ ಪ್ರೊಡ್ಯೂಸ್ ಮಾಡ್ತೀವಿ. ಅದನ್ನ ಪ್ರೋಸೆಸ್ ಮಾಡ್ತಾ ಇದೀವಿ, ಪ್ರೋಸೆಸ್ ಮಾಡಿ ಮಾರ್ಕೆಟ್ ಮಾಡ್ತಾ ಇದೀವಿ. ಇದಲ್ದೇ ಒಂದು ಎಕ್ಸ್ಟೆನ್ಷನ್ ಪ್ರೋಗ್ರಾಮ್ ಮಿಲ್ಕ್ ರಶ್ ಅಂತ ಒಂದು ಇನ್ನೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ಮಾಡ್ಕೊಂಡು, ನಾವು ಇಷ್ಟೊತ್ತು ಏನು ಟೆಕ್ನಾಲಜಿ ಬಗ್ಗೆ ಹೇಳಿದೆ, ಅದು ನಮಗೆ ಮಾತ್ರ ಸೀಮಿತ ಆಗಬಾರ್ದು, ಪ್ರತಿಯೊಂದು ರೈತಂಗೆ ಒಂದು ಇದಕ್ಕೆ ಗೊತ್ ಕಮ್ಯುನಿಟಿ ಗೊತ್ತಾಗಬೇಕು ಅಂತೇಳಿ ನಮ್ಮ ತಾಲೂಕಲ್ಲೇ ಒಂದು ತರ್ಟಿ ಫೈವ್ ಫಾರ್ಮ್ಸ್ನ ನಾವು ಮ್ಯಾನೇಜ್ ಮಾಡ್ತಾ ಇದೀವಿ. ಮ್ಯಾನೇಜಿಂಗ್ ಅಂದರೆ ನಾವು ಅವ್ರಿಗೆ ವೆಟನರಿ ಸರ್ವಿಸಸ್ ಕೊಡ್ತೀವಿ. ಎವ್ರಿ ತರ್ಟಿ ಮಿನಿಟ್ಸಲ್ಲಿ ನಮ್ಮ ಡಾಕ್ಟರ್ಸ್ ಹೋಗಿ ಅಲ್ಲಿ ಆ, ಇರ್ತಾರೆ. ಆ, ಅದಾದಮೇಲೆ ಅವ್ರಿಗೆ ಬೇಕಾದಂಥ ಬ್ರೀಡಿಂಗ್ ಟೆಕ್ನಿಕ್ಸ್ ಇರ್ಬೋದು, ಫೀಡ್ ಇರ್ಬೋದು, ಅಥವಾ ಅವ್ರಿಗೆ ಎಕ್ಸಿಸ್ಟಿಂಗ್ ಫಾರ್ಮ್ನ ಹೆಂಗೆ ನಾವು ಕನ್ವರ್ಟ್ ಮಾಡಬೇಕು ಒಂದು ಇದಕ್ಕೆ. ಒಬ್ಬ ರೈತನ ನಾವು ಇನ್ನೂ ಅವನ್ನ ಕಡಿಮೆ ಇದ್ರಲ್ಲಿ ನೋಡಬಾರ್ದು, ಅವನು ಅಡ್ವಾನ್ಸ್ ಆಗಿ ನೆಕ್ಸ್ಟ್ ಗ್ಲೋಬಲ್ ಸ್ಟೇಜಿಗೆ ಹೋಗಿ ತಲುಪಬೇಕಲ್ವಾ? ಸೊ ಅದಕ್ಕೆ ಆ ಡಿವಿಷನ್ನ ಕಂಪ್ಲೀಟ್ ಆಗಿ ಡಾಕ್ಟರ್ ಸಾದತ್ ಹೆಡ್ ಮಾಡ್ತಾ ಇದ್ದಾರೆ. ಅವ್ರು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ನನ್ನ ಹೆಸರು ಡಾಕ್ಟರ್ ಸಾದತ್ ಅಂತೇಳಿ. ಸೊ ಶಿರೀನ್ ಅವ್ರು ಹೇಳ್ದಂಗೆ Milk Rush Farms and Technologies Private Limited ಅಂತ ಒಂದು ಕಂಪ್ನಿ ಮಾಡಿದ್ದೀವಿ. ಸೊ ಆ ಕಂಪ್ನಿಯ ಸಿ ಇ ನಾನು. ಸೊ ಈಗ ನೀವೇನು ಶರೀನ್ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಅದು ಒಂದು ಸಾವಿರ ಹಸುಗಳ ಫಾರ್ಮು ಅಂತ ಏನು ಹೇಳಿದ್ರು, ಅದು ನಮ್ಮ ಒಂದು ರಿಸರ್ಚ್ ಫಾರ್ಮ್. ಅದು ಅಲ್ಲಿ ಹದಿನೆಂಟು ಹಸುವಿಂದ ಒಂದು ಸಾವಿರ ಹಸುಗಳನ್ನ ವರ್ಗು ರೈತ ಮಾಡಬಹುದು ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅದು. ಸೊ ಚಿಕ್ಕ ಮಟ್ಟದಲ್ಲೇ ರೈತ ಇನ್ನೂ ಯೋಚನೆ ಮಾಡ್ತಾ ಇದ್ದಾನೆ, ದೊಡ್ಡ ವಿಷನ್ ಇಟ್ಕೋಬೇಕು ಅನ್ನೋದಕ್ಕೆ ಇದೊಂದು ಲೈವ್ ಎಕ್ಸಾಂಪಲ್. ಸೊ ಈಗ ಒಂದ್ ಸಾವಿರ ಹಸು ಇದೆ, ಬಟ್ ಎಲ್ಲ ಹಾಲು ಕರಿತಾ ಇಲ್ಲ. ಅದ್ರಲ್ಲಿ ಹಾಲು ಕರಿತಿರ್ತಕ್ಕಂಥದ್ದು ಒಂದು ಮುನ್ನೂರ ಐವತ್ತರಿಂದ ನಾನ್ನೂರು ಹಸುಗಳು ಹಾಲು ಕರಿತಾ ಇದೆ. ಹಂಗಾಗಿ ಒಂದು ಆರರಿಂದ ಏಳು ಸಾವಿರ ಲೀಟರ್ ಹಾಲು ಈಗ ಪ್ರೊಡ್ಯೂಸ್ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಹತ್ತು ಸಾವಿರ ಲೀಟರ್ ಕರೆಯೋಷ್ಟು ಕೆಪಾಸಿಟಿ ಆ ಫಾರ್ಮ್ ಅಲ್ಲಿ ಇದೆ. ಸೊ ಇಲ್ಲಿ ಏನೇನು ತಂತ್ರಜ್ಞಾನಗಳನ್ನ ಬಳಸಿದೀವಿ, ನಾವೇನು ಆಧುನಿಕವಾಗಿ ಅಂದ ತಕ್ಷಣ ಏನೋ ಆಧುನಿಕವಾಗಿ ಹೇಳ್ತಾ ಇಲ್ಲ, ಇದೆಲ್ಲ ನಮಗೆ ಗೊತ್ತಿರ್ತಕ್ಕಂಥದ್ದೇ. ಹಳೆ ಕಾಲದಲ್ಲಿ ಹೇಗೆ ನಮ್ಮ ಹಸುಗಳನ್ನ ನಾವೇನ್ ಮಾಡ್ತಾ ಇದೀವಿ, ಕಟ್ಟಾಕಿ ಮೂಗ್ದಾರ ಹಾಕಿ ಅದನ್ನ ಆ, ಏನು ನಾವು ವೆಲ್ಫೇರ್ ಅಂತ ಹೇಳ್ತೀವಿ, ಪ್ರಾಣಿ ಕಲ್ಯಾಣ ಕೊಡ್ತಾ ಇದೀವಿ ಅಂತ ಹೇಳ್ತೀವಿ. ಆಕ್ಚುಲಿ ಹಸುಗೆ ನಾವು ಆ, ಪೂಜೆ ಎಷ್ಟು ಮಾಡ್ತೀವಿ, ಎಷ್ಟು ಮುಖ್ಯನೋ, ಆರಾಧನೆ ಅನ್ನೋದು ಎಷ್ಟು ಮುಖ್ಯನೋ, ಅದಕ್ಕೆ ಫ್ರೀಡಮ್ ಅನ್ನೋದು ಅಷ್ಟೇ ಮುಖ್ಯ. ಸೊ ಅದು ಎಲ್ಲೋ ಒಂದ್ ಕಡೆ ಕಳ್ಕತ್ತಾ ಇದೀವಿ. ಬ- ಬರ್ತಾ ಬರ್ತಾ ದಿನಗಳಲ್ಲಿ ನೋಡಿದ್ರೆ ಕಟ್ಬಿಟ್ಟು ಒಂದ್ ರಬ್ಬರ್ ಮ್ಯಾಟ್ ಮೇಲೆ ಹಾಕಿ ಹಸುನ ಮಲ್ಗಿಸ್ಬಿಡ್ತಾರೆ, ಅದು ಸಗಣಿ ಹಾಕಣತ್ತೆ, ಅದ್ರ ಮೇಲೆ ಮಲ್ಕೊಳ್ಳುತ್ತೆ. ಸೊ ಈ ರೀತಿ ಆ, ಇರ್ತಕ್ಕಂಥದ್ರಲ್ಲಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಹಸುಗಳನ್ನ ಫ್ರೀಯಾಗಿ ಬಿಡಿ, ಮೂಗ್ದಾರನ ಹಾಕ್ಬೇಡಿ. ಆಮೇಲೆ ಹಸುಗೆ ಯಾವಾಗ್ಲೂ ಅದಕ್ಕೆ ಮೇವಿರ್ಬೇಕು, ನೀರಿರ್ಬೇಕು. ಯಾಕಂದ್ರೆ ನೀರ್ ಅಂತಕ್ಕಂಥದ್ದು ರೈತ ನೀರೇ ಆ, ಕೊಡೋದಿಲ್ಲ ಹಸುಗೆ. ಯಾವಾಗ ರೈತನ್ಗೆ ನೀರ್ ಕುಡಿಬೇಕು ದಾವರ ಆಗುತ್ತೆ, ಅವಾಗ ಹಸುಗೆ ನೀರ್ ಕೊಡ್ತಾನೆ. ಆಕ್ಚುಲಿ ನೀವು ನಮ್ಮ ಫಾರ್ಮ್ ಅಲ್ಲಿ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ಅದಕ್ಕೆ ನೀರಿರುತ್ತೆ. ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಾದ್ರೂ ಬಂದು ನೀರ್ ಕುಡಿಬೋದು, ಯಾವಾಗ ಬೇಕಾದ್ರೂ ಬಂದು ಮೇವು ತಿನ್ಬೋದು, ಯಾವಾಗ ಬೇಕೋ ಅವಾಗ ರೆಸ್ಟ್ ಮಾಡ್ಬೋದು, ಹಸು ಮಲಗ್ಬೋದು. ಸೊ ಇದನ್ನ ಯಾವುದೇ ರೈತ ಮಾ- ನಾವೇನ್ ಮಾಡ್ತಿದೀವಿ, ಮೂವತ್ತೈದು ಫಾರ್ಮ್ಸ್ ಏನು ಈಗ ಮ್ಯಾನೇಜ್ ಮಾಡಿ ಅವ್ರ ಹತ್ರ ಹಾಲು ತಗೋತಾ ಇದೀವಿ. ಅದೇ ರೀತಿ ನಮ್ಮ ಪೈಪ್ ಲೈನ್ ಅಲ್ಲಿ ಇನ್ನೂ ನೂರು ಫಾರ್ಮ್ಸ್ ಇದಾರೆ, ಇನ್ನು ನೂರು ಜನ ರೈತರು ನಮ್ಮ ಜೊತೆ ಕೆಲಸ ಮಾಡ್ತಾ ಇದಾರೆ. ಆದ್ರೆ ಅದ್ರಲ್ಲಿ ಮೂವತ್ತೈದರಿಂದ ನಲ್ವತ್ತು ಜನದ ಹಾಲು ಮಾತ್ರ ತಗೋತಾ ಇದೀವಿ. ಅಲ್ಲೂ ಸಹ ನಾವು ಒಂದು ನಾಲ್ಕು ಸಾವಿರ ಲೀಟರ್ ಅಷ್ಟು ಹಾಲನ್ನ ಆಲ್ರೆಡಿ ನಾವು ರೈತರಿಂದ ತಗೋತಾ ಇದೀವಿ. ಸೊ ಈ ಹಾಲು ಮತ್ತೆ ನಮ್ಮ ಲಕ್ಷ್ಮೀ ಡೈರಿ ಎಲ್ಲ ಹಾಲುಗಳನ್ನ ಸೇರಿಸಿ ನಾವೇನ್ ಮಾಡ್ತಿದೀವಿ, ಈಗ ಮಿಲ್ಕಿಂಗ್ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ ಅಲ್ಲಿ ಈ ಪ್ರಾಡಕ್ಟ್ ನ ತಗೊಬಂದಿದೀವಿ. ಇಲ್ಲಿ ಸೀರಿಯಸ್ ಆಗಿ ನಾವು ಹೇಳ್ಬೇಕಾದ್ರೆ ಶುದ್ಧ ಹಾಲು, ಶುದ್ಧ ಹಾಲು ಅಂದ್ರೆ ಏನು, ಇದು ಸಾವಯವ ಹಾಲು, ಆರ್ಗ್ಯಾನಿಕ್ ಮಿಲ್ಕ್ ಅಂತ ಏನ್ ಹೇಳ್ತೀವಿ. ಸೊ ಅದಕ್ಕೆ ಆರ್ಗ್ಯಾನಿಕಲಿ ಗ್ರೋನ್ ಫಾಡರ್ನ ಮತ್ತೆ ಫೀಡ್ ನ ಕೊಡ್ತಾ ಇದೀವಿ. ನೆಕ್ಸ್ಟ್ ಆಂಟಿಬಯೋಟಿಕ್ ಫ್ರೀ, ಯಾವುದೇ ಆಂಟಿಬಯೋಟಿಕ್ ಗಳನ್ನ ಹಾಕ್ತಾ ಇಲ್ಲ. ಅಕಸ್ಮಾತ್ ಆಂಟಿಬಯೋಟಿಕ್ ಹಾಕಿದ್ರು ಸಹ ಅದಕ್ಕೆ ವಿತ್ಡ್ರಾಲ್ ಪೀರಿಯಡ್ ಅಂತ ಇರುತ್ತೆ, ಅಲ್ಲಿವರೆಗೂ ಆ ಹಾಲ್ನ ತಗೊಳೋದಿಲ್ಲ. ಸ್ಟ್ರಿಕ್ಟ್ ಟೆಸ್ಟಿಂಗ್ ಪ್ರೊಸೀಜರ್ಸ್ ಇರ್ತದೆ. ಸೊ ಇದು ಆಂಟಿಬಯೋಟಿಕ್ ಮುಕ್ತವಾದಂತಹ ಹಾಲು. ಆಮೇಲೆ ಸ್ಟ್ರೆಸ್ ಫ್ರೀ ಮಿಲ್ಕ್ ಅಂತ ಹೇಳ್ತೀವಿ. ಸ್ಟ್ರೆಸ್ ಫ್ರೀ ಅಂದ್ರೆ ಏನು, ಹಸುನ ನಾವು ಮೂಗ್ದಾರ ಹಾಕಿ ಕಟ್ಟಿದೀವಿ ಅಂದ್ರೆ ಅದು ಒಂದು ಒತ್ತಡ. ಆ ಒತ್ತಡ ಇತ್ತಂತಂದ್ರೆ ಏನಾಗುತ್ತೆ, ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸ್ಟ್ರೆಸ್ ಹಾರ್ಮೋನ್ ಅಂತಕ್ಕಂಥದ್ದು ನಾವು ಹಾಲು ಕಾಯಿಸಿದ್ರು ಸಹ ಅದು ಡಿಸ್ಟ್ರಾಯ್ ಆಗೋದಿಲ್ಲ. ಸೊ ಅದೇನ್ ಏ- ಅದು ಆ, ಅಲ್ಲಿ ಬಂದಿದೆ ಅಂತಂದ್ರೆ ಅದು ನಾವು ಹಾಲ್ನ ಕುಡಿದ್ರೆ, ಯಾರು ಗ್ರಾಹಕರು ಹಾಲ್ನ ಕುಡಿತಾರೆ, ಆ ಹಾಲಿನ ಮುಖಾಂತರ ನಮ್ಮ ದೇಹನ ಒಕ್ಕಿ ನಮ್ಮ ಲಿವರ್ ಕಿಡ್ನಿನಲ್ಲಿ ಅದು ಮೆಟಬಾಲಿಸಮ್ ಹಾಕ್ಬೇಕು. ಹಂಗಾಗಿ ಏನಾಗುತ್ತೆ, ನಾವು ಮಿಲ್ಕಿಂದ ಅನ್ನೆಸೆಸರಿ ಸ್ಟ್ರೆಸ್ನ ತಗೋತಾ ಇದೀವಿ. ಸೊ ಇದೆಲ್ಲ ಉದ್ದೇಶ ಇಟ್ಕೊಂಡು ರೈತನ್ ರೈತನನ್ಗೂ ಇದ್ರ ಬಗ್ಗೆ ಎಜುಕೇಟ್ ಮಾಡೋದಕ್ಕೆ ಹುಟ್ಟಿರ್ತಕ್ಕಂಥ ಸಂಸ್ಥೆನೇ ಮಿಲ್ಕ್ ರಶ್. ರೈತನ ಸರಿಯಾದ ರೀತಿಲಿ ಶುದ್ಧ ಹಾಲು, ಶುದ್ಧ ಹಾಲನ್ನ ಉತ್ಪಾದನೆ ಮಾಡಬೇಕು, ಆಂಟಿಬಯೋಟಿಕ್ ರಹಿತ ಹಾಲನ್ನ ಉತ್ಪಾದನೆ ಮಾಡಬೇಕು, ಸಾವಯವ ಹಾಲನ್ನ ಉತ್ಪಾದನೆ ಮಾಡಬೇಕು, ಮತ್ತೆ ಸಮತೋಲಿತ ಹಾಲು. ಸಮತೋಲಿತ ಹಾಲು ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ಬ್ಯಾಲೆನ್ಸ್ಡ್ ಮಿಲ್ಕ್, ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥದ್ದು, ಫ್ಯಾಟ್ ಇರ್ತಕ್ಕಂಥದ್ದು, ಮತ್ತೆ ಎಸ್ ಎನ್ ಎಫ್ ಅಂತ ಹೇಳ್ತೀವಿ, ಸಾಲಿಡ್ not fat ಎಲ್ಲ ಇರ್ತಕ್ಕಂಥ, ಮತ್ತೆ ಎನ್ರಿಚ್ಡ್ ಮಿನರಲ್ಸ್ ಇರ್ತಕ್ಕಂತಹ ಮಿಲ್ಕ್ ಬಂದ್ಬಿಟ್ಟು ನಾವು ಮಿಲ್ಕ್ ರಶ್ ಸಂಸ್ಥೆಯಲ್ಲಿ ಉತ್ಪಾದನೆನ ಮಾಡ್ತಾ ಇದೀವಿ. ನಮ್ಮ ರೈತರುಗಳ ಕಡೆಯಿಂದ ನಾವು ಉತ್ಪಾದನೆ ಮಾಡ್ತಾ ಇದೀವಿ. ಆಮೇಲೆ ಇಡೀ ದೇಶದಲ್ಲೇ ಕರ್ನಾಟಕ ಅಂತ ತಗೊಂಡ್ರೆ ನಾವು ರೈತನಿಗೆ ನಮ್ ಮ್ಯಾಕ್ಸಿಮಮ್ ಪ್ರೈಸ್ ನ ಕೊಡ್ತಾ ಇದೀವಿ. ಸೊ ಬೇರೆ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ನಾವು ಪ್ರೈಸ್ ನ ಮ್ಯಾಕ್ಸಿಮಮ್ ಕೊಡ್ತಾ ಇದೀವಿ. ಇಲ್ಲಿ ಎರಡು ರೀತಿ ಪ್ರೈಸಿಂಗ್ ನ ಕೊಡ್ತೀವಿ. ಒಂದು ಬೇಸ್ ಪ್ರೈಸ್ ಅಂತ ಕೊಡ್ತೀವಿ, ಅವನು ಫ್ಯಾಟು ಮತ್ತೆ ಎಸ್ ಎನ್ ಎಫ್ ಮೇಲೆ ಡಿಗ್ರಿ ಚೆಕ್ ಮಾಡಿ ಹೆಂಗೆ ಹಳ್ಳಿಗಳಿಗೆ ಕೊಡ್ತಾರೆ ಅದೇ ರೀತಿ ಒಂದು ಪ್ರೈಸಿಂಗ್ ಬರುತ್ತೆ. ಅದ್ರ ಜೊತೆಗೆ ರೈತನಿಗೆ ಹಸುಗಳನ್ನ ಫ್ರೀ ಆಗಿ ಬಿಟ್ಟಿದ್ರೆ ಅದಕ್ಕೆ ಇನ್ಸೆಂಟಿವ್ ಕೊಡ್ತೀವಿ. ಎವ್ರಿ ಲೀಟರ್ಗೆ ಇಪ್ಪತ್ತು ಪೈಸಾ. ಹಸುಗಳು ಆಂಟಿಬಯೋಟಿಕ್ ಹಾಕ್ತಲೇ ಆಂಟಿಬಯೋಟಿಕ್ ಮುಕ್ತವಾದಂತ ಹಾಲನ್ನ ನಮಗೆ ಸಪ್ಲೈ ಮಾಡ್ತಾ ಇದ್ದಾನೆ, ಕ್ವಾಲಿಟಿ ಹಾಲು, ಒಳ್ಳೆ ಫ್ಯಾಟ್ ಎಸ್ ಎನ್ ಎಫ್ ಇರ್ತಕ್ಕಂಥ ಹಾಲನ್ನ ಸಪ್ಲೈ ಮಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಅಡಿಷನಲ್ ಆಗಿ ಮೂವತ್ತು ಪೈಸಾ. ಈ ರೀತಿ ಪ್ರತಿ ಒಂದು ಹಂತ ಹಂತಕ್ಕೆ ಮಿಲ್ಕಿಂಗ್ ಮಿಷಿನ್ ಅಲ್ಲಿ ಹಾಲು ಕರಿತಾ ಇದ್ದಾನೆ, ಅದಕ್ಕೆ ಇಪ್ಪತ್ತು ಪೈಸಾ. ಈ ರೀತಿ ಎರಡು ರೂಪಾಯಿವರೆಗೂ ರೈತನಿಗೆ ನಾವು ಇನ್ಸೆಂಟಿವ್ಸ್ ನ ಕೊಡ್ತಾ ಇದೀವಿ. ಸೊ ಓವರ್ ಆಲ್ ನಮ್ಮ ರೈತರು ತಗೊಂಡ್ರೆ ಅವರು ಪರ್ ಲೀಟರ್ಗೆ ನಲ್ವತ್ತೆರಡು ರೂಪಾಯಿವರೆಗೂ ಆವರೇಜ್ ಆಗಿ ಆ ಮಿಲ್ಕಿಗೆ ಪ್ರೈಸ್ ತಗೊಳ್ಳೋಂತಹ ಒಂದು ವ್ಯವಸ್ಥೆ ನಮ್ಮ ಮಿಲ್ಕ್ ರಶ್ ಸಂಸ್ಥೆಯಲ್ಲಿದೆ. ಇದು ಈಗ ಹಾಸನ್ ಡಿಸ್ಟಿಕ್ ಅಲ್ಲಿ, ಅದು ಅರ್ಕಲ್ಗೂಡ್ ತಾಲೂಕು, ಹಾಸನ ತಾಲೂಕು, ಇಲ್ಲಿ ಸದ್ಯದ ಮಟ್ಟಿಗೆ ಈ ಪ್ರೊಕ್ಯೂರ್ಮೆಂಟ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಎಂಟೈರ್ ಹಾಸನ್ ಡಿಸ್ಟಿಕ್ ಅಲ್ಲಿ ಆಗುತ್ತೆ. ಇನ್ನೂ ದೊಡ್ಡ ಮಟ್ಟದಾಗ ಬೆಳೆದಾಗ ನಾವು ಪಕ್ಕದ ಜಿಲ್ಲೆಗಳಲ್ಲೂ ಸಹ ಈ ಒಂದು ಪ್ರೋಗ್ರಾಮ್ ನ ಶುರು ಮಾಡ್ತಾ ಇದೀವಿ. ಇದಲ್ಲದೆ ನಮ್ಮ ನಮಗೆ ಹಾಲು ಹಾಕ್ಲಿ ಬಿಡ್ಲಿ, ಯಾವುದೇ ರೈತರು ಇಂಟ್ರೆಸ್ಟ್ ಇದ್ದು ಅವರು ಇದನ್ನ ನಮ್ಮ ನಾವೇನು ಮಾಡ್ತಾ ಇದೀವಿ ಈ ಒಂದು ಟೆಕ್ನಿಕ್ಸ್ ನ ಬಳಸಬೇಕು, ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಅವರು ನಮ್ಮ ಮಿಲ್ಕ್ ರಶ್ ನ ಸಂಸ್ಥೆ ನಮ್ಮ ಸಂಸ್ಥೆಗೆ ಅಪ್ರೋಚ್ ಮಾಡ್ಬೋದು. ನಾವೆಲ್ಲ ರೀತಿ ಮಾಹಿತಿನ ಕೊಡ್ತೀವಿ. ನಮ್ಮಲ್ಲಿ ಫಾರ್ಮ್ ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ಇರ್ತಾರೆ, ಅವ್ರು ಹೋಗಿ ಸೊ ಅವರಿಗೆ ಟ್ರೈನಿಂಗ್ ನ ಕೊಡ್ತಾರೆ. ಅವರು ನಮ್ಮ ಫಾರ್ಮ್ ಅಲ್ಲೂ ಕರ್ಸ್ಬಿಟ್ಟು ಅವರಿಗೆ ಟ್ರೈನಿಂಗ್ ನ ಕೊಡ್ತೀವಿ. ಸೊ ಆಮೇಲೆ ಅವರು ಫಾರ್ಮ್ ನ ಶುರು ಮಾಡ್ಬೋದು. ಅಂದ್ರೆ ನಾವು ಎಲ್ಲಾ ತರದ ಸರ್ವಿಸಸ್ ಕೊಡೋದಕ್ಕೆ ರೆಡಿ ಇದೀವಿ. ನಾವು ಹಾಲು ತಗೊಳ್ತೀವೋ ಬಿಡ್ತೀವೋ, ಬಟ್ ರೈತ ಡೈರಿ ಮಾಡ್ಬೇಕು, ಅವನು ಸಕ್ಸಸ್ಫುಲ್ ಡೈರಿ ಫಾರ್ಮ್ ನ ಮಾಡ್ಬೇಕು ಅಂತಂದ್ರೆ ನಾವು ಅವನಿಗೆ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ನಮ್ಮ ಸಂಸ್ಥೆ ರೆಡಿ ಆಗಿದೆ. ಸೊ ಯಾವುದೇ ರೈತರುಗಳು ಈ ನಿಮ್ ಚಾನಲ್ ಮುಖಾಂತರ ನೋಡ್ತಿರ್ತಕ್ಕಂಥ ರೈತರುಗಳು ಈ ರೀತಿ ಮಾಡ್ಬೇಕಂತಂದ್ರೆ ನಮ್ಮನ್ನ ಅಪ್ರೋಚ್ ಮಾಡ್ಬೋದು. ಹಾಸನದಲ್ಲಿ ನಮ್ಮ ಆಫೀಸ್ ಇರ್ತದೆ, ಅರ್ಕಲ್ಗೂಡಲ್ಲಿ ಬಂದ್ರೆ ನಮ್ಮ ಫಾರ್ಮ್ ಇರ್ತದೆ. ಸೊ ಈ ಈ ರೀತಿ ಉತ್ಪಾದನೆ ಆದಂತಹ ಹಾಲನ್ನ ನಾವು ಮಿಲ್ಕಿಂಗ್ ಅಂತಕ್ಕಂಥ ಒಂದು ಬ್ರ್ಯಾಂಡ್ ಅಲ್ಲಿ ಸದ್ಯಕ್ಕೆ ನಾವು ಮಿಲ್ಕಿಂಗ್ ಕೊಡ್ತಾ ಇದೀವಿ. ಇನ್ನೂ ಸುಮಾರಷ್ಟು ಬ್ರ್ಯಾಂಡ್ಗಳಿಗೆ ನಾವು ಸಪ್ಲೈ ಮಾಡ್ಬೋದು. ಇನ್ನೂ ಯಾರಾದ್ರೂ ರೈತರು, ನಾವೇನು ರೈತರಿಂದ ಹಾಲು ಉತ್ಪಾದನೆ ಮಾಡ್ತಿದ್ವಿ, ಬರೀ ನಮ್ಮ ಬ್ರ್ಯಾಂಡ್ ಅಲ್ಲೇ ಅಷ್ಟೇ ಅಲ್ಲ. ಸೊ ನಮ್ಮ ಹಾಲನ್ನ ಬಲ್ಕಲ್ಲಿ ಪರ್ಚೇಸ್ ಮಾಡ್ತಕ್ಕಂಥವ್ರು ಯಾರಾದ್ರೂ ಇರ್ಬೋದು, ಚೀಸ್ ಮಾಡೋರು ಇರ್ಬೋದು, ಪನ್ನೀರ್ ಮಾಡೋರು ಇರ್ಬೋದು, ಐಸ್ ಕ್ರೀಮ್ ಮಾಡೋರು ಇರ್ಬೋದು. ಸಾವಯವವಾಗಿರ್ತಕ್ಕಂಥ ಹಾಲು, ಸರ್ಟಿಫೈಡ್ ಹ್ಯೂಮನ್, ಮಾನವೀಯ ಆ, ಒಂದು ಮಾನವೀಯತೆನ ಇಟ್ಕೊಂಡು ಹಸುಗಳನ್ನ ಸಾಕಾಣಿಕೆ ಮಾಡಿರ್ತಕ್ಕಂಥ, ಪ್ರಾಣಿ ಕಲ್ಯಾಣವನ್ನ ಸರಿಯಾಗಿ ನಡೆಸ್ಕೊಳ್ತಿರ್ತಕ್ಕಂತಹ ಸ್ಟ್ರೆಸ್ ಫ್ರೀ ಮಿಲ್ಕ್ ಬೇಕಾದಂತವ್ರು ನಮ್ಮನ್ನ ಅಪ್ರೋಚ್ ಮಾಡ್ಬೋದು. ಅವ್ರಿಗೂ ಸಹ ಆಂಟಿಬಯೋಟಿಕ್ ರಹಿತವಾದಂತ ಮಿಲ್ಕು ಅವ್ರಿಗೂ ಸಹ ನಾವು ಬಲ್ಕ್ ಅಲ್ಲಿ ಸಪ್ಲೈ ಮಾಡೋದಕ್ಕೂ ನಾವು ಸಿದ್ಧವಾಗಿದ್ದೇವೆ. ಸೊ ನಮ್ಮ ಬ- ಆ, ಯಾರು ಬ್ಯಾಂಗ್ಳೂರಲ್ಲಿ ಈಗ ಸದ್ಯದ ಮಟ್ಟಿಗೆ ಬ್ಯಾಂಗ್ಳೂರಲ್ಲಿ ನೀವು ನೋಡೋದಾದ್ರೆ ಸುಮಾರು ಒಂದು ಇನ್ನೂರು ಔಟ್ಲೆಟ್ ಅಲ್ಲಿ ನಮ್ಮ ಹಾಲು ಅವೈಲಬಲ್ ಇದೆ. ಸುಮಾರು ಇನ್ನೂರು ಸ್ಟೋರ್ಸ್ಗಳಲ್ಲಿ, ಸೂಪರ್ ಮಾರ್ಕೆಟ್ಸ್ ನೀವು ನೋಡೋದಾದ್ರೆ ಎಲ್ಲಾ ಸೂಪರ್ ಮಾರ್ಕೆಟ್ಸ್ ಅಲ್ಲೂ ಅವೈಲಬಲ್ ಇದೆ. ಮುಂದಿನ ದಿನಗಳಲ್ಲಿ ನಾವು ಸಬ್ಸ್ಕ್ರಿಪ್ಷನ್ ಮಾಡಲಲ್ಲೂ ಬರ್ತಾ ಇದೀವಿ.
ಸಬ್ಸ್ಕ್ರಿಪ್ಷನ್ ಮಾಡಲ್ಲ ಅಂದ್ರೆ ಮನೆ ಬಾಗಿಲಿಗೆ ಅವರು ತಗೊಳ್ತಕ್ಕಂತಹ ಒಂದು ವ್ಯವಸ್ಥೆ ಸಹ ಇದೆ. ಸೊ ಈಗ ನಮಗೆ ಲಾಸ್ಟ್ ಒಂದು ತಿಂಗಳಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಹ ಬರ್ತಾ ಇದೆ ಮಾರ್ಕೆಟ್ ಇಂದ. ಸೊ ನಮ್ಮ ಘೀ ಘೀ ಪನ್ನೀರು, ಪನ್ನೀರಲ್ಲಿ ಹೈ ಪ್ರೋಟೀನ್ ಪನ್ನೀರ್, ಮಲಾಯ್ ಪನ್ನೀರ್ ಅಂತ ಇದೆ, ಕರ್ಡ್ ಇದೆ, ಪ್ರೋಬಯೋಟಿಕ್ ಕರ್ಡ್ ಅಂತ ಇದೆ. ಸೊ ಅದರಲ್ಲೂ ನಮ್ಮ ಹಸುಗಳಲ್ಲೂ ಸಹ ಅಷ್ಟೇ, ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ ಎ ಟು ರಿಚ್ ಅಂತಕ್ಕಂಥದ್ದು ಒಂದು ಒಂದು ವೇರಿಯಂಟ್ ಇದೆ. ಸೊ ನಮ್ಮಲ್ಲಿ ಎ ಟು ರಿಚ್ ಮಿಲ್ಕ್ ಸಹ ಅವೈಲಬಲ್ ಇದೆ. ಸೊ ಎ ಟು ರಿಚ್ ಇರ್ತಕ್ಕಂತಹ ಪ್ರಾಡಕ್ಟ್ ಸಹ ಅವೈಲಬಲ್ ಇದೆ. ಸೊ ಯಾರಾದ್ರೂ ಬ್ಯಾಂಗ್ಳೂರಲ್ಲಿ ಬೇಕಂದ್ರೆ ಸು ತಮ್ಮ ಹತ್ತಿರದ ನಿಯರ್ ಬೈ ಸೂಪರ್ ಮಾರ್ಕೆಟ್ಸ್ ಅಲ್ಲಿ ಹೋಗಿ ಅಪ್ರೋಚ್ ಮಾಡಿ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಆ, ನಮ್ಮ ವೆಬ್ಸೈಟಿಗೆ ವಿಸಿಟ್ ಮಾಡಿ ಎನ್ಕ್ವೈ ಕ್ವೈರೀಸ್ನ ರೈಸ್ ಮಾಡಿದ್ರೆ ಸೊ ಅವ್ರಿಗೆ ಆ, ನಾವು ಗೈಡ್ ಮಾಡ್ತೀವಿ ಎಲ್ಲಿ ಯಾವ ರೀತಿ ತಗೋಬೇಕು ಅಂತ ಹೇಳಿ. ಧನ್ಯವಾದಗಳು.